ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತಿನ ವ್ಲಾಗಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ರೆಸಿಪಿ ಅಂದರೆ, ಮೊಳಕೆ ಕಾಳುಗಳು ಇರ್ತಾವಲ್ಲ ಫ್ರೆಂಡ್ಸ್, ಅದರದ್ದು ಸಾರು ಹೇಗೆ ಮಾಡ್ಬೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಬನ್ನಿ, ಹೇಗೆ ಮಾಡ್ತೀನಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊಳಕೆ ಬಂದಿರುವ ಕಾಳುಗಳು ಇವೆ ನೋಡಿ. ಇದರಲ್ಲಿ ಏನಂತಾರೆ ಅದು, ಕಡಲೆಬೇಳೆ ಮತ್ತು ಅವರೆಕಾಳು, ಅಲಸಂದಿ ಕಾಳು ಅವೆಲ್ಲ ಹಾಕೋಬೋದು. ನಾನು ನಾನಂತೂ ಮೂರ್ನಾಲ್ಕು ಥರದ ಕಾಳುಗಳು ಹಾಕ್ಕೊಂಡಿದ್ದೀನಿ. ನನಗಂತೂ ಅದು ಕೆಲವೊಂದು ಹೆಸರು ಬರಲ್ಲ. ಓಕೆ, ನೋಡಿ ನೀವೇ ಆಯಿತಾ. ಇವೆಲ್ಲ ಮೊಳಕೆ ಬಂದಿರುವ ಕಾಳುಗಳ ಸಾರು ಹೇಗೆ ಮಾಡ್ತೀನಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನು ಕಾಳುಗಳು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಆಲೂಗಡ್ಡೆ ಹಾಕಿ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸು, ಈರುಳ್ಳಿ, ಉಪ್ಪು, ಅರಿಶಿನ, ಖಾರದ ಪುಡಿ, ಧನಿಯಾ ಪೌಡರ್, ಗರಂ ಮಸಾಲ ಮತ್ತು ಒಣ ಕೊಬ್ಬರಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಟೊಮೆಟೊ ಪ್ಯೂರಿ. ನೋಡಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇವಾಗೆ ಇದು ಸಾರು ಹೇಗೆ ಮಾಡಬೇಕಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ. ಇವಾಗೆ ಕುಕ್ಕರಲ್ಲಿ ಮಾಡ್ತಾ ಇರೋದು ಇದು. ಕುಕ್ಕರಲ್ಲಿ ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ, ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಫಸ್ಟ್ ಆಫ್ ಆಲ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಇಷ್ಟು ಗೋಲ್ಡನ್ ಆದರೆ ಸಾಕು, ಜಾಸ್ತಿ ಫ್ರೈ ಮಾಡ್ಕೊಳೋದು ಬೇಡ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬಾ ಜಲ್ದಿ ರೆಡಿ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇದು ಹಸಿ ವಾಸನೆ ಹೋಗಿದೆ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದು. ನೆಕ್ಸ್ಟು ನಾನು ಟೊಮೆಟೊ ಪ್ಯೂರಿ ಹಾಕ್ಕೊತಾ ಇದ್ದೀನಿ.
ನೋಡಿ, ಟೊಮೆಟೊ ಪ್ಯೂರಿ ಹಾಕೊಂಡಿದ್ದೀನಲ್ಲ, ಇದ್ರ ಜೊತೆಗೆ ಇವೆಲ್ಲ ಪೌಡ್ರ್ ನಾನು ತೋರಿಸಿದ್ದೀನಲ್ಲ, ಉಪ್ಪು, ಅರಿಶಿಣ, ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪೌಡರ್ ಪುಡಿ, ಇದು ಏನಂತಾರೆ ಕೊಬ್ಬರಿ ಪುಡಿ, ಇವೆಲ್ಲ ಹಾಕೊಂಡಿದ್ದೀನಿ ನೋಡಿ. ಇದ್ರ ಜೊತೆಗೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಎಷ್ಟು ಜ ಫ್ರೈ ಮಾಡಬೇಕಂದ್ರೆ ಸ್ವಲ್ಪ ಎಣ್ಣೆ ಬಿಡಬೇಕು. ಒಂದೆರಡು ನಿಮಿಷ ಬಂದ್ ಮಾಡಿಡ್ತೀನಿ. ಇಲ್ಲಿ ನೋಡ್ರಿ, ಸತಾಯಿಸ್ತದಾಳೆ ಇಲ್ಲಿ ಕುತ್ಕೊಂಡು. ನಮ್ಮ ರಿಮ್ಶಾ ಕ್ಯಾಮ್ರಾ ಇಡ್ತಾಳಲ್ಲ, ಇಲ್ಲಿ ಕುಂತಾಳೆ ನೋಡ್ರಿ ರಿಮ್ಶಾ.
ಹ್ಮ್.
ಹಿಂಗೆ ಕ್ಯಾ ಲಗಾಯ?
देखो.
ನಮ್ಮ ರಿಮ್ಶಾ ಇಲ್ಲಿ ನಿಂತು ಕ್ಯಾಮ್ರಾ ಹಿಡಿತಾಳೆ ಫ್ರೆಂಡ್ಸು. ಡೈಲಿ ಏನಾದರೂ ಅಡುಗೆ ಮಾಡುವಾಗೆ ನಮ್ಮ ರಿಮ್ಶಾನೇ ಹೆಲ್ಪ್ ಮಾಡೋದು ನನಗೆ. ಕ್ಯಾಮ್ರಾಮ್ಯಾನ್ ನೋಡಿ. ಏ ನೈ ಲಗಾನೆ ಕಮ್ಮ ಗಂದಿ ಬಾತ್. ಚಲೋ. ಹ್ಞೂ ನೋಡಿ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಟಿದೆ ಅಲ್ಲ. ಇವಾಗೆ ಇದು ಆಲೂಗಡ್ಡೆ ತೊಳೆದಿಟ್ಟಿದ್ದೆ, ಇವಾಗ ಹಾಕೊತಾ ಇದ್ದೀನಿ ಆಲೂಗಡ್ಡೆ ಮತ್ತು ನೋಡಿ, ಈ ಥರ ಮಿಕ್ಸ್ ಮಾಡಿ ಮತ್ತೊಂದು ಸಾರಿ ಎಣ್ಣೆ ಬಿಡುತ್ತಾ, ಎಣ್ಣೆ ಬಿಡುವವರೆಗೆ ಪ್ಲೇಟ್ ಮತ್ತೆ ಬಂದ್ ಮಾಡೋಣ. ಅದು ಮಸಾಲೆ, ಇದು ಕಾಳಿನ ಜೊತೆ ಮಸಾಲೆನೂ ಚೆನ್ನಾಗಿ ಅದು ಫ್ರೈ ಆಗಬೇಕು. ಆವಾಗಿನವರೆಗೆ ಎರಡು ಒಂದು ಐ ಎರಡು ನಿಮಿಷ ಬಂದ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಈ ಥರ ಎಣ್ಣೆ ಬಿಟ್ಟಿದೆಯಲ್ಲ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಥರ ಇನ್ನೊಂದು ಟೈಮು ಮೇಲೆ ಕೆಳಗೆ ಮಾಡಿ ನೋಡಿ, ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕಿದು. ಚೆನ್ನಾಗಿ ಕುದಿಬೇಕಲ್ಲ ಕಾಳುಗಳು, ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಗಟ್ಟಿ ಬೇಕು ಸಾರದಲ್ಲಿ ಅನ್ನದಲ್ಲಿನೂ ತಿನ್ಬೋದಲ್ಲ, ಅದಕ್ಕೋಸ್ಕರ ನಮ್ಗೆ ಎಷ್ಟು ನೀರು ಬೇಕು ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಇವಾಗ ನೀರು ಹಾ ಎಷ್ಟು ನೀರು ಹಾಕಿದ್ದೀನಿ ನಾನು. ಇದು ಆಲೂಗಡ್ಡೆ ಇವು ಕಾಳುಗಳು ಎಲ್ಲ ಕುದಿಬೇಕಲ್ಲ, ಅವಾಗಿನವರೆಗೆ ಸೀಟಿ ಹಚ್ತೀನಿ. ಇದು ಮುಚ್ಚಳ ಹಚ್ಚಿ ಸೀಟಿ ಕಟ್ತೀನಿ. ಓಕೆ, ಒಂದು ಮೂರು ನಾಲ್ಕು ಸೀಟಿ ಆದರೂ ಬೇಕು ಫ್ರೆಂಡ್ಸ್ ಇದು ರೆಡಿ ಆಗೋಕ್ಕೋಸ್ಕರ. ಓಕೆ, ಅವಾಗಿನವರೆಗೆ ನಾನು ಹಿಟ್ಟು ಕಲಿಸ್ಕೊಂಡಿದ್ದೀನಲ್ಲ, ರೊಟ್ಟಿ ಮಾಡ್ಕೊ ಚಪಾತಿ ರೆಡಿ ಮಾಡ್ಕೊತೀನಿ, ಬನ್ನಿ.
ಇವಾಗ ನೋಡಿ ಫ್ರೆಂಡ್ಸ್, ಚಪಾತಿ ಲಟ್ಟಿಸ್ಕೊತ ಇದ್ದೀನಿ. ಅದು ನಾಲ್ಕು ಸೀಟಿ ಬರೋವರೆಗೆ ಇದು ಚಪಾತಿ ಲಟ್ಟಿಸ್ಕೊಳೋದು ರೆಡಿ ಆಗಿಬಿಡುತ್ತೆ.
ಮತ್ತು ಇದು ಮೊಳಕೆ ಬಂದಿರುವ ಕಾಳುಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ ಫ್ರೆಂಡ್ಸ್, ತುಂಬ ಅದಕ್ಕೋಸ್ಕರ ನಾವು ಜಾಸ್ತಿ ಕಾಳುಗಳು ತಿನ್ನಬೇಕು. ಮೊಳಕೆ ಬಂದಿರುವ ಕಾಳು, ಬರೀ ಕಾಳು ತಿನ್ನೋಕ್ಕಿಂತ ಮೊಳಕೆ ಬಂದಿರುವ ಕಾಳು ತಿಂದರೆ ತುಂಬ ಒಳ್ಳೆಯದಂತೆ ನಮ್ಮ ಆರೋಗ್ಯಕ್ಕೆ.
ಮತ್ತು ಇದು ಮಕ್ಕಳಿಗೆ ಟಿಫಿನಲ್ಲಿ ಮಾಡಿಕೊಟ್ರೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಮತ್ತು ಅವ್ರಿಗೂ ಹೆಲ್ದಿಯಾಗಿರುತ್ತಲ್ಲ ಫ್ರೆಂಡ್ಸ್, ಕಾಳುಗಳು ತಿನ್ನಿಸಿದಂಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಇದು ಟಿಫಿನಲ್ಲಿ ಏನು ಮಾಡ್ತೀನಿ, ಮನೇಲಿದ್ದಾಗೂ ಮಾಡ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇಷ್ಟು ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ತೀನಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮೊಳಕೆ ಕಾಳಿನ ಸಾರು ರೆಡಿ ಆಯಿತು ನೋಡಿ. ಚೆನ್ನಾಗಿ ಬೆಂದಿದೆ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಆಗಬೇಕು ಫ್ರೆಂಡ್ಸ್, ಕರೆಕ್ಟ್ ಬೆಂದಿದೆ ನೋಡಿ. ಪಾ ಫುಲ್ ಬಿಸಿ. ಈ ಥರ ಆದರೆ ಸಾಕು ಫ್ರೆಂಡ್ಸ್, ರೆಡಿ ಆಯಿತು ನಮ್ಮ ಮೊಳಕೆ ಕಾಳಿನ ಸಾರು. ಮತ್ತು ಇದ್ರ ಜೊತೆಗೆ ಇವಾಗ ಚಪಾತಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇವಾಗ ಫ್ರೈ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ತವಾ ಇಟ್ಟಿದ್ದೀನಿ, ತವಾ ಬಿಸಿ ಆಗ್ತಾ ಇದೆ. ಚಪಾತಿ ರೆಡಿ ಮಾಡ್ಕೊತೀನಿ ನೋಡಿ. ಚಪಾತಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ರೈಸ್ ರೆಡಿ ಆಗ್ತಾ ಇದೆ. ತವಾ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಇವಾಗ ಚಪಾತಿ ನೋಡ್ರಿ, ಚಪಾತಿನೂ ರೆಡಿ ಆಯಿತು. ಇಲ್ಲಿ ಅನ್ನನೂ ರೆಡಿ ಆಗಿದೆ. ಇಲ್ಲಿ ಸಾರೂ ರೆಡಿ ಇದೆ. ಓಕೆ ನೋಡಿ ಫ್ರೆಂಡ್ಸ್, ಮೊಳಕೆ ಕಾಳಿನ ಸಾರು ರೆಡಿ ಆಯಿತು. ಚಪಾತಿ ಜೊತೆಗೆ ಮತ್ತು ರೊಟ್ಟೆ ಜೊತೆಗೆ ಅನ್ನ ಜೊತೆಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒನ್ ಟೈಮ್ ಟ್ರೈ ಮಾಡಿ. ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಆಯ್ತು ನೋಡಿ, ಇವತ್ತಿನ ನಮ್ಮದು ನಾಷ್ಟ ಇದು. ಓಕೆ ನೋಡಿ ಫ್ರೆಂಡ್ಸ್, ಚಪಾತಿ ಚಪಾತಿ ಇನ್ನೂ ನಾಲ್ಕು ಉಳಿದಿದ್ದು, ಗ್ಯಾಸ್ ಖಾಲಿ ಆಗ್ಬಿಟ್ಟಿದೆ. ಅದಕ್ಕೆ ಅಡುಗೆ ಮಾಡೋದು ಅರ್ಧಂಬರ್ಧ ಆಗ್ಬಿಟ್ಟಿದೆ ನಮ್ಮದು. ಅದಕ್ಕೋಸ್ಕರ ಕಟ್ ಮಾಡಿ ಈ ಥರ ಹಾಕ್ತಾಯಿದ್ದೀನಿ ಚಪಾತಿಗಳು. ಸ್ವೀಟ್ ಮಾಡ್ಕೋಬೋದು ಈ ಥರ. ಇದು ಬಿಸಿಲಲ್ಲಿ ಒಣಗಿಸಿದ್ರೆ ಆಮೇಲೆ ಸ್ವೀಟ್ ಏನಾದರೂ ಮಾಡಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಕ್ಕಳಿಗೆ ಕೊಡೋಕ್ಕೆ. ಅದಕ್ಕೋಸ್ಕರ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಕಟ್ ಮಾಡಿ ಒಣಗಿಸ್ತೀನಿ ಬಿಸಿಲಿಗೆ.
ತಪ್ಪು.
ನೋಡ್ರಿ, ಕಟ್ ಮಾಡೋದಾಯಿತು ಫ್ರೆಂಡ್ಸ್. ಇವಾಗೆ
ಇವೆಲ್ಲ ಒಣಗಾಕಿ ಇಡ್ತೀವಿ ಫ್ರೆಂಡ್ಸ್ ಇವಾಗ ಮೇಲೆ. ಚಲೋ ಟೆರೆಸ್ ಬಿ ಹೋಗ್ತಾ ಇದೀವಿ ನೋಡಿ. ಇದು ತಗಡನ್ನು ಬಂದ್ ಮಾಡಿರ್ತಾರೆ. ಹ್ಞೂ ಯಾಕಂದರೆ ನಾಯಿ ಮೇಲೆ ಹೋಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಬಂದ್ ಮಾಡಿರ್ತೀವಿ ನೋಡಿ. ಇವೆಲ್ಲ ಕೆಳಗೆ ಬಿಟ್ಟು ಬಿದ್ದುಬಿಟ್ಟಿದ್ದಾವೆ.
ಅಮ್ಮ इधर दस्ती
ಎರಡು ಕೆಲಸ ಆಗುತ್ತೆ, ಇವನು ಒಣಗಕ್ಕೆ ಇಟ್ಟಿದ್ದಂಗೂ ಇರುತ್ತಾ, ಬಟ್ಟೆನೂ ತೊಗೊಂಡು ಹೋದಂಗೂ ಇರುತ್ತೆ ನೋಡಿ.
काला
ಖಾರ ಹಾಕ್ತಿಮ್ಮ
वो क्या
ಹ್ಯಾಂಚ್ ರಖೋ ನೀಚೆ. ಹ್ಞೂ
एक कपड़े लगा जाओ अम्मी।
कपड़ा गाय के लिए इसमें प्लेट में रहने दे रिमशा, प्लेट में रहने दे,
उल्टा डाल उल्टा। कच्चे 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 देखो नीचे।
जैसा है वैसा रहने दे. ಅರೇ ಬಾಬಾ. ಆಯಿತು ಫ್ರೆಂಡ್ಸ್, ಇಲ್ಲಿ ಇಟ್ಟಿದ್ದೀವಿ, ಸೇಫ್ಟಿ ಆಗಿರುತ್ತೆ. ಇನ್ನೊಂದು ತಾಸು ಎರಡು ತಾಸು ಇಟ್ಬಿಟ್ಟು ಮತ್ತೆ ಬಂದು ತಗೊಂಡು ಹೋಗ್ತೀವಿ. ಅವಾಗಿನವರೆಗೆ ನೋಡಿ ಇಲ್ಲಿ ಬಟ್ಟೆ ಎಷ್ಟೊಂದು ಬಿದ್ದಿದೆ, ಇವೆಲ್ಲ ತೊಗೊಂಡು ಹೋಗ್ತೀವಿ ಕೆಳಗಡೆ. ತಪ್ಪನೇ ಇಲ್ಲಿಕ್ಕೆ ಅದಕ್ಕೆ ನೀ
ಸುತ್ತ ಬಲ್ದ ಅಬ್ಬು
ಚೆನ್ನಾಗಿ ಒಣಗಿಬಿಟ್ಟಿದೆ ನೋಡಿ ಬಟ್ಟೆ ಎಲ್ಲ ತೆಗಿತೀವಿ ಇವಾಗ.
ಸುತ್ತ ಬಲ್ದ ಅಬ್ಬು ಮಾಲು ಮಾರಕ ಅಬ್ಬು ಸುತ್ತ.
ನೈ ಸುಖ ಇರುತ್ತೆ, ಜಲ್ದಿ ಧೋಯ್ ನಮ್ಮ ಹಮೆ ಸುಬೆ. ನಮ್ಮ ಹುಡುಗಿ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಳೆ ನನಗೆ. रिमो तू मदद करती ना, मैं हेल्प करती ना मुझे.
ಹ್ಮ್
हाँ वो मैं निकालती, रुक जा.
ಮೇಡಮ್.
ನೋಡಿ ಎಷ್ಟು ಬಟ್ಟೆ ತೆಗ್ದಿದ್ದಾಳೆ ನಮ್ಮ ರಿಮ್ಶಾ. ಕೊಡು ರಿಮ್ಶಾ.
ಆಹಾ.
ಆಹಾ ನೋಡಿ ಎಲ್ಲ ಕೆಳಗೆ ಬೀಳಿಸ್ತಾ ಇದೆಯಾ ನೀನು, ಕೊಡಮ್ಮಿ. ಆಯ್ತು ನೋಡಿ ಬಟ್ಟೆ ಎಲ್ಲ ತೆಗಿಯೋದು. ನಾನೊಂದಿಷ್ಟು, ನಮ್ಮ ರಿಮ್ಶಾ ಒಂದಿಷ್ಟು ತೊಗೊಂಡು ಬರ್ತಾ ಇದ್ದಾಳೆ. ಕೆಳಗೆ ಹೋಗ್ತೀವಿ ಇವಾಗೆ. ಅವು ಕಟ್ ಮಾಡಿದ್ದೀನಲ್ಲ, ಅದ್ರ ಹೆಸರು ಏನಂತ ಗೊತ್ತಿಲ್ಲ, ಬಟ್ ಒಣಗಕ್ಕೆ ಹಾಕಿದ್ದೀನಿ ನೋಡಿ. ಆಯಿತು, ಇವಾಗ ಕೆಳಗೆ ಇಳಿತಾ ಇದ್ದೀವಿ ನೋಡಿ. ಬೆಳಗ್ಗೆ ಬಟ್ಟೆ ಒಣ ಒಗೆದು ಹಾಕಿದ್ದೆ, ಇದುವರೆಗೆ ಒಣಗಿಬಿಟ್ಟಿದೆ ನೋಡಿ ಮಧ್ಯಾಹ್ನ ಅನ್ನಷ್ಟಿಗೆ. ಆಯಿತು, ಕೆಲಸನೂ ಕಂಪ್ಲೀಟ್ ಆಯಿತು. ಮತ್ತು ಗ್ಯಾಸ್ ಬೇರೆ ಖಾಲಿ ಆಗಿಬಿಟ್ಟಿದೆ, ಏನು ಮಾಡಬೇಕೇನೋ ಅದೊಂದು ಟೆನ್ಷನ್ ನಮಗೆ. ನಾಳೆ ಹೋಗಿ ತೊಗೊಂಡು ಬರ್ತೀವಿ ನಾಳೆ. ಇವತ್ತು ಯಾಕಂದರೆ ಸಂಡೇ ಇದೆಲ್ಲ ಫ್ರೆಂಡ್ಸ್, ಇವತ್ತು ಸಿಗೋಲ್ಲ, ನಾಳೆ ಸಿಗುತ್ತೆ. ಓಕೆ, ಸಾಯಂಕಾಲವರೆಗೆ ಹೆಂಗೆ ಮಾಡಬೇಕೇನೋ ಗೊತ್ತಾಗ್ತಾ ಇಲ್ಲ, ಊಟ ಮತ್ತು ಅಡುಗೆ ಮಾಡಬೇಕಾಗುತ್ತಲ್ಲ ನೋಡಿ. ಆಯಿತು ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಲ್ಲಿವರೆಗೆ ಮುಗಿಸ್ತೀನಿ, ತುಂಬಾ ಲಾಂಗ್ ಆಗ್ತಾ ಇದೆ. ಮತ್ತು ಫ್ರೆಂಡ್ಸ್, ಇವತ್ತಿನ ನಮ್ಮ ರೆಸಿಪಿ ಮತ್ತು ನಮ್ಮ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.